ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಿದ್ದೀರಾ Jai Motivational Speaker YouTube channel. So ಇವತ್ತಿನ ಟಾಪಿಕ್ ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಆಲ್ಮೋಸ್ಟ್ ನನ್ನ ಕಂಟೆಂಟ್ ಏನಿರುತ್ತೆ ಅಂತ ಹೇಳಿದ್ರೆ ಲವ್ ಫೇಲ್ಯೂರ್ಸ್, ಅದರಿಂದ ಆಚೆ ಬರೋದು ಹೇಗೆ, ಡಿಪ್ರೆಷನಿಂದ ಹೊರಗಡೆ ಬರೋದು ಹೇಗೆ, ಒಂದು ರಿಲೇಷನ್ಶಿಪ್ ಟೋಟಲ್ ಓವರ್ ಆಲ್ ಒಂದು ರಿಲೇಷನ್ಶಿಪ್ ಮೇಲೆ ಮೋಟಿವೇಶನ್ ವಿಡಿಯೋಗಳು ಬರ್ತಾ ಇದೆ. ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಲವ್ ಫೇಲ್ಯೂರ್ ಆಗಿ ಲೈಫ್ ಡಿಪ್ರೆಷನ್ ಮೋಡಲ್ಲಿ ಹಾಕ್ಕೊಂಡಿದ್ದಾರೆ ಅಥವಾ ಯಾವುದೋ ಕೆಟ್ಟ ಚಟಗಳಿಗೆ ಅಡಿಕ್ಟ್ ಆಗಿದ್ದಾರೆ, ಅದರಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಂತ ಎಷ್ಟೋ ಜನ ಒದ್ದಾಡ್ತಾ ಇದ್ದಾರೆ. ಸೊ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಕೊಡೋದ್ರ ಮುಖಾಂತರ ಸೈಕಾಲಜಿ ನೇಚರ್ ಹೆಂಗೆ ಕೆಲಸ ಮಾಡುತ್ತೆ, ಮೆಂಟಲ್ ಹೆಲ್ತ್ ಹೇಗೆ ಕೆಲಸ ಮಾಡುತ್ತೆ, ಅದು ನಿಮಗೆ ಅರ್ಥ ಆಗಲಿ ಅಂತ ಇನ್ಫಾರ್ಮೇಟಿವ್ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, because ಒಬ್ಬರಲ್ಲ ಒಬ್ಬರು ನಾವು ಯಾವುದೋ ಒಂದು ಲೈಫಲ್ಲಿ ಪ್ರಾಬ್ಲಮ್ ಬಂತು ಅಂತಾನೋ, ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಮೋಸ ಮಾಡ್ದ ಅಂತಾನೋ, ಯಾವುದೋ ಒಂದು ಕಾರಣದಿಂದ ನಾವು ಡಿಪ್ರೆಷನ್ಗೆ ಹೋಗಿರ್ತೀವಿ ಅಥವಾ ಅಲ್ಲೇ ಉಳ್ಕೊಂಡ್ಬಿಡ್ತೀವಿ, ಸ್ಟಕ್ ಆಗಿರ್ತೀವಿ. ಸೊ ಇಲ್ಲಿ ಇಬ್ಬರು ಲವ್ ಫೇಲ್ಯೂರ್ ಆಗಿರ್ತಕ್ಕಂಥ ವ್ಯಕ್ತಿಗಳನ್ನ ಎಕ್ಸಾಂಪಲ್ ತಗೊಳ್ತೀನಿ ನಾನು. ಇಬ್ಬರು ವ್ಯಕ್ತಿಗಳಲ್ಲಿ ಒಬ್ಬ ವ್ಯಕ್ತಿ ಲೈಫಲ್ಲಿ ಸಕ್ಸಸ್ ಆಗ್ತಾನೆ, ಇನ್ನೊಬ್ಬ ವ್ಯಕ್ತಿ ಅಲ್ಲೇ ಉಳ್ಕೊಳ್ತಾನೆ. ಸೊ ಏನು ಸೈಕಾಲಜಿ ನೇಚರ್ ಹೇಗಿರುತ್ತೆ ಆ್ಯಂಡ್ ಮೆಂಟಲ್ ಹೆಲ್ತ್ ಹೇಗೆ ಕೆಲಸ ಮಾಡುತ್ತೆ, ಥಾಟ್ ಪ್ರೊಸೆಸ್ ಹೇಗೆ ಕೆಲಸ ಮಾಡುತ್ತೆ, ನಾವು ಹೇಗೆ ಒಪ್ಕೊಳ್ಬೇಕಿದು. ಈಗ ಎಕ್ಸಾಂಪಲ್ ಇಬ್ಬರು ವ್ಯಕ್ತಿಗಳಂತ ಹೇಳಿದೆ. ಫಸ್ಟ್ ಒಂದು ಬಂದು Rakshit Shetty, the famous actor Kannada industry. ಅವ್ರದ್ದು ಆಲ್ರೆಡಿ ಲವ್ವು ಎಂಗೇಜ್ಮೆಂಟ್ ಆಗಿ, ಸಾರಿ ಲವ್ ಆಗಿ ಎಂಗೇಜ್ಮೆಂಟ್ ಆಗಿದ್ದು ಬ್ರೇಕಪ್ ಆಗೋಯ್ತು, ಗೊತ್ತಿರೋ ವಿಚಾರ. ಇನ್ನೊಂದು ಎಕ್ಸಾಂಪಲ್ ನೋಡೋದಾದ್ರೆ, ಈಗ ಯಾರ್ದೆಲ್ಲ ಈಗ ನೀವು ವಿಡಿಯೋ ನೋಡ್ತಾ ಇದ್ದೀರಾ, ಬ್ರೇಕಪ್ ಆಗಿದೆ, ಯಾರೋ ಬಿಟ್ಟು ಹೋದ್ರು, ಹುಡುಗ ಬಿಟ್ಟು ಹೋದ, ಹುಡುಗಿ ಬಿಟ್ಟು ಹೋದ್ಲು ಅಂತ ಏನು ಒದಾಡ್ತಿದ್ದೀರಾ, ನೀವೇ ಎಕ್ಸಾಂಪಲ್ ತಗೊಳ್ಳೋಣ ಈಗ. ಓಕೆ, ಡಿಪ್ರೆಷನಲ್ಲಿದ್ದೀನಿ, ಸಾಯ್ಬೇಕು ಅನ್ಕೋ, ಎಷ್ಟೋ ಜನ ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಫೋನ್ ಮಾಡ್ತಾರೆ. ಈಗ ಒಂದು ಸೈಡಲ್ಲಿ ನೀವಿದ್ದೀರಾ, ಇನ್ನೊಂದು ಸೈಡಲ್ಲಿ ರಕ್ಷಿತ್ ಶೆಟ್ಟಿ ಸರ್ ಇದ್ದಾರೆ ಅಂತ ಅನ್ಕೊಳ್ಳೋಣ, ರೈಟ್? ರಕ್ಷಿತ್ ಶೆಟ್ಟಿ ಸರು ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ನನ್ನ ಪ್ರಕಾರ ನನಗೆ ಲವ್ ಫೇಲ್ಯೂರ್ ಆಗಿಲ್ಲ, ಕ್ಲಾರಿಟಿ ಕೊಡ್ತಾರೆ. ಒಂದು ಅನುಶ್ರೀ ಮೇಡಮ್ ಅವ್ರದ್ದೊಂದು ಇಂಟರ್ವ್ಯೂನಲ್ಲಿ ಅವ್ರು ಕ್ಲಾರಿಟಿ ಕೊಡ್ತಾರೆ, I am fine, ನಂಗೆ ಯಾವುದೇ ಲವ್ ಫೇಲ್ಯೂರ್ ಆಗಿಲ್ಲ, ಸರಿ ಇದ್ದೀನಿ ಅಂತ. ಬಟ್ ಆ ಪಾರ್ಟ್ನರ್ ಹೊಂದಾಣಿಕೆ ಆಗಲಿಲ್ಲ, ಬಿಟ್ಟು ಹೋಗಿದ್ದಾರೆ, ಅವರೇನೆ ದೂರ ಹೋಗಿದ್ದಾರೆ, ನನ್ನ ಎಮೋಷನ್ಗಳಿಗೆ ಯಾವುದೇ ರೀತಿ ಇದರಿಂದ ನಂಗೆ ಹರ್ಟ್ ಆಗಿಲ್ಲ ಅಂತ ಹೇಳ್ತಾರೆ. ಆ್ಯಂಡ್ ಟುಡೇ ಅವ್ರು ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ, ಚಾರ್ಲಿ ಅಂತ ಒಂದು ಸಿನಿಮಾ ಮಾಡಿ ತುಂಬ ದೊಡ್ಡ ಹಿಟ್ ಆಯಿತು, ಅದಕ್ಕೆ ಅವಾರ್ಡೆಲ್ಲ ಸಿಕ್ತು. ನಾವೇನು ಅನ್ಕೊಳ್ತೀವಿ, ಲವ್ ಫೇಲ್ಯೂರ್ ಅಂತ ಅನ್ಕೊಳ್ಳಿ. ಪಾರ್ಟ್ನರ್ ಅವ್ರು ಅಂತಾರೆ, ಪಾರ್ಟ್ನರ್ ನಂಗೆ ಸರಿ ಹೋಗಲಿಲ್ಲ, ಅರ್ಧಕ್ಕೆ ಅವರು ಸರಿ ಹೋಗದೆ ಇರೋದಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗದಿರೋದಕ್ಕೆ ಬಿಟ್ಟು ಹೋದರು. ಬಟ್ ಅದನ್ನು ನಾನು ಒಪ್ಕೊಂಡೆ. ನನ್ನ ಜೀವನದ ಉದ್ದಕ್ಕೂ ಕೂಡ ನಾನು ಪ್ರಾಬ್ಲಮಲ್ಲಿ ಫೇಸ್ ಮಾಡಬೇಕಾಗ, ಸಪೋಸ್ ಇವ್ರ ಜೊತೆಗೆ ನಾನು ಏನು ಕನೆಕ್ಟ್ ಆಗಿದ್ರೆ ಅಂದ್ಕೊಂಡು ಅವ್ರು ಬಿಟ್ಟು ಹೋದ್ಮೇಲೆ ಅದನ್ನು ಒಪ್ಕೊಂಡ್ರು ಅವರು. ಯಾಕೆಂದರೆ ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿ ಅವ್ರಿಗೂ ಇವ್ರು ಸರಿ ಬಂದಿಲ್ಲ ಅಂತ ಬಿಟ್ಟು ಹೋಗಿದ್ದಾರೆ, ಯಾವುದೇ ಕಾರಣಕ್ಕೆ ವಾಟೆವರ್ ಮೋಸ ಏನೇ ಆಗಿರ್ಬೋದು. ಬಟ್ ಅಲ್ಲಿಂದ ಆ ರಿಯಾಲಿಟಿನ ಮನಸ್ಸಿಗೆ ಹೇಳಿದರು, ಇನ್ನು ಆ ವ್ಯಕ್ತಿ ನನ್ನ ಲೈಫಲ್ಲಿ ಇಲ್ಲ, ಸೊ ಅಲ್ಲಿಂದ ನೆಕ್ಸ್ಟ್ ನನ್ನ ಲೈಫ್ ಏನು, ನಾನೀಗ ಯಾವ ಪೊಸಿಷನಲ್ಲಿದ್ದೀನಿ, ನೆಕ್ಸ್ಟ್ ಏನು ಮಾಡಬೇಕು, ಹೇಗೆ ಇದನ್ನು ಟೇಕಪ್ ತಗೊಳ್ಬೇಕು.
ಆ ರಿಯಾಲಿಟಿನ ಫಸ್ಟ್ ಒಪ್ಕೊಂಡ್ರು, ಅದ್ರ ಮೇಲೆ ಕೆಲಸ ಮಾಡ್ತಾ ಹೋದರು. ಯಾವಾಗ ನಾವು ಯಾವುದ್ರ ಮೇಲೆ ಕೆಲಸ ಮಾಡ್ತೀವಿ, ಪ್ರೆಸೆಂಟನ್ನು ಫೀಲ್ ಮಾಡ್ಕೊಂಡು ಏನು ಕೆಲಸ ಮಾಡ್ತಾ ಹೋಗ್ತೀವಿ, ನಾವು ಆ ಕೆಲಸ ಮಾಡೋದ್ರ ಪ್ರಕಾರ ನಾವು ಬೆಳೀತಾ ಬೆಳೀತಾ ಗ್ರೋನ್ ಹೋಗ್ತೀವಿ. ಎಕ್ಸಾಂಪಲ್, ಅವರೇ ಇವತ್ತು ಬೆಸ್ಟ್ ಸಿನಿಮಾಗಳನ್ನು ಕೊಡ್ತಾ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಇದು ಅವರು ಕೂಡ ಈಗ ನಿಮ್ಮ ಪ್ರಕಾರ ಫೇಲ್ಯೂರೇ. ಒಂದು ರಿಲೇಷನ್ಶಿಪ್ ಇತ್ತು, ಸರಿ ಹೋಗಲಿಲ್ಲ, ನಾವೆಲ್ಲ ಅಂತೀವಿ ಫೇಲ್ಯೂರ್ಸ್ ಫೇಲ್ಯೂರ್ಸ್ ಅಂತೇಳಿ. ಸೊ ಫೇಲ್ಯೂರ್ ಅವರು ಇದ್ರು, ಬಟ್ ಆದರೂ ಕೂಡ ಆ ಫೇಲ್ಯೂರ್ನ ಫೋಕಸ್ ಮಾಡದೆ ರಿಯಾಲಿಟಿ ಏನಿದೆ ಅದನ್ನು ಫೋಕಸ್ ಮಾಡಿದ್ರು. ಬೇಡ ಅಂತ ಬಿಟ್ಟು ಅವ್ರು ಹೋಗಿದ್ದಾರೆ ಅಂದಮೇಲೆ ನನ್ನ ಲೈಫ್ ಅದಕ್ಕೊಂದು ವ್ಯಾಲ್ಯೂ ಇದೆ, ಏನು ಮಾಡ್ಬೇಕು ನೆಕ್ಸ್ಟು, ಅದ್ರ ಬಗ್ಗೆ ಫೋಕಸ್ ಮಾಡಿ ಗ್ರೋತ್ ಆಗಿದ್ದಾರೆ. ಈಗ ನೀವಿದ್ದೀರ ಇನ್ನೊಂದು ಭಾಗದಲ್ಲಿ, ನೀವೇನು ಫೋಕಸ್ ಮಾಡ್ತಿದ್ರ? ಜಸ್ಟ್ ನೀವೇ ಕೂತ್, ಈಗ ನಾನೇನು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ, ನೀವು ಅನಾಲಿಸಿಸ್ ಮಾಡಿ, ನಾವೇನು ಫೋಕಸ್ ಮಾಡ್ತೀವಿ? ಬಿಟ್ಟು ಹೋಗಿರ್ತಕ್ಕಂಥ ವ್ಯಕ್ತಿಗಳ ಮೇಲೇ ಫೋಕಸ್ ನಮ್ಮದು. ಓಕೆ, ಯಾವ ಹಂತದಲ್ಲಿದ್ದೀವಿ, ಅವ್ರಿಗೆ ಬೇಡ ಅಂತ ಬಿಟ್ಟು ಹೋದ್ಮೇಲೆ ಎಕ್ಸಾಂಪಲ್ ಹೇಳ್ತೀನಿ, ನೀವು ಕಟ್ ಹಾಕಿ ಅವ್ರನ್ನ ಉಳಿಸ್ಕೊಳ್ಳೋಕ್ಕಾಗತ್ತಾ? ಅಥವಾ ದಿನ ಕಟ್ ಹಾಕೋಕ್ಕಾಗತ್ತಾ? ದಿನ ಕೇಳಿ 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 ಮಾತಾಡಿಸಿ ನಮ್ಮನ್ನು ಲವ್ ಮಾಡಿ ನಮ್ಮ ಜೊತೆ ಚೆನ್ನಾಗಿರಿ ಅಂತ ಹೇಳೋಕ್ಕಾಗತ್ತಾ? ನಾವು ಅವ್ರ ಮೇಲೇ ಫೋಕಸ್ ಮಾಡ್ತಿದ್ದೀವಿ. ಆ್ಯಂಡ್ ನಮ್ಮ ಯೋಚನಾ ಶಕ್ತಿಗೆ ಯಾವುದೇ ಕಾರಣಕ್ಕೂ ರಿಯಾಲಿಟಿಗಳನ್ನು ಒಪ್ಪಿಸ್ಲಿಕ್ಕೆ ನಾವು ಬಿಡ್ತಾ ಇಲ್ಲ. What is reality? ಅವ್ರಿಗೆ ನಾವು ಬೇಡ ಬೇಡ ಅಂದಮೇಲೆ ನೆಕ್ಸ್ಟ್ ಏನು ರಿಯಾಲಿಟಿ ಇದೆ? ನಮ್ಮ ಬದುಕು, ನಮ್ಮ ಆರೋಗ್ಯ, ನಮ್ಮ ಗುರಿ, ಇದ್ರ ಮೇಲೆ ಫೋಕಸ್ ಮಾಡಬೇಕಾಗಿತ್ತು. ನಾವು ಫೋಕಸ್ ಮಾಡಿಲ್ಲ. ನಾವು ಫೋಕಸ್ ಮಾಡ್ದಿರಾ ನಾವೇನು ಮಾಡ್ತಿದ್ದೀವಿ, ಅಯ್ಯೋ ನನಗೆ ಹಂಗೆ ಆಗೋಯ್ತು, ಇದ್ರ ಮೇಲೇ ಫೋಕಸ್ ಮಾಡ್ತೀವಿ. ನೋಡಿ, ಯೋಚನಾ, ನಾವೇನು ಯೋಚನೆ ಮಾಡ್ತೀವಿ, ಥಾಟ್ ಪ್ರೊಸೆಸ್ ಮೇಲೆ ಲೈಫ್ ಡಿಪೆಂಡ್ ಆಗಿರುತ್ತೆ. ಎಕ್ಸಾಂಪಲ್, ಈಗ ನನ್ನ ವಿಡಿಯೋ ನಿಮ್ಮ ಆ ಥಂಬ್ನೇಲ್ ನೋಡಿದ್ರಿ, ನೋಡಬೇಕು ಅಂತ ಯೋಚನೆಗೆ ಬಂತು, ನೋಡ್ತಾ ಇದ್ದೀರಾ, yes or no? Thought process ಮೇಲೆ ಬೆಳಗ್ಗೆ ಎದ್ದು ನಾವು ಬ್ರೇಕ್ಫಾಸ್ಟ್ ತಿನ್ಬೇಕಂದ್ರೆ ಯೋಚನೆ ಮಾಡಿ ಅದನ್ನು ರೆಡಿ ಮಾಡಿ ಆಮೇಲೆ ತಿಂತೀವಿ, ಇದು ತಿನ್ನಬೇಕು ಇವತ್ತು. ಡ್ರೆಸ್ ಏನು ಹಾಕಿರ್ತೀವಿ ಅದು ಯೋಚನೆ ಆಗ್ತದೆ, ಏನು ಕೆಲಸ ಮಾಡ್ತೀವಿ ಯೋಚನಾ ಶಕ್ತಿ ಮೇಲೆ. ಸೊ ನಿಮ್ಮ ಯೋಚನಾ ಶಕ್ತಿಗೆ ನೀವು ಏನೂ ಕೆಲಸ ಕೊಡ್ತಾ ಇಲ್ಲ. ನಿಮ್ಮ ಆರೋಗ್ಯದ ಬಗ್ಗೆ, ನಿಮ್ಮ ಖುಷಿ ಬಗ್ಗೆ, ನಿಮ್ಮ ಗ್ರೋತ್ ಬಗ್ಗೆ, ನೆಕ್ಸ್ಟ್ ಪ್ರಾಜೆಕ್ಟ್ ಬಗ್ಗೆ, ಗುರಿ ಬಗ್ಗೆ ಏನೂ ಕೊಡ್ತಾ ಇಲ್ಲ. ರಕ್ಷಿತ್ ಶೆಟ್ಟಿ ಸರ್ ಏನು ಮಾಡಿದ್ರು, ಅದನ್ನು ಒಪ್ಕೊಂಡ್ರು, ಇದು ಮುರಿದು ಬಿದ್ದಿದೆ, ಅವ್ರು ಬೇಡ ಅಂತ ಹೋಗಿದ್ದಾರೆ ನನ್ನ ಲೈಫಿಂದ ಆಚೆ, ನೆಕ್ಸ್ಟ್ ನನ್ನ ಲೈಫ್ ಹೇಗೆ ನಾನು ಮುಂದೆ ಮೂವ್ ಆನ್ ಆಗಬೇಕು ಅನ್ನೋದ್ರ ಬಗ್ಗೆ ಫೋಕಸ್ ಮಾಡಿದ್ರು. ಅವ್ರು ಗ್ರೋತ್ ಆಗ್ತಾ ಹೋದರು, ಕೆಲಸ ಮಾಡ್ತಾ ಹೋದರು. ಇಲ್ಲಿ ಲವರ್ ಕೈ ಕೊಟ್ಟಾಗ, ಪ್ರಾಬ್ಲಮ್ ಬಂದಾಗ ಲೈಫೇ ಮುಗಿದೋಯ್ತು ಅಂತ ನಾವು ಅನ್ಕೊಳ್ತೀವಿ. ಅದು ನಮ್ಮ ಯೋಚನೆ, ನಮ್ಮ ಪ್ರಾಸ್ಪೆಕ್ಟಿವ್, ನಮ್ಮ ಯೋಚನೆ. ನೀವೇನನ್ನ ಯೋಚನೆ ಮಾಡ್ತೀರಾ ಹಾಗೆ ನಿಮ್ಮ ಬದುಕು ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ಯೋಚನೆ ಮಾಡಿ, ನೆಕ್ಸ್ಟ್ ಏನು? ಅವ್ರು ಬರೋಕ್ಕಿಂತ ಮುಂಚೆ ನಿಮಗೆ ನೀವು ಪ್ರೀತಿ ಮಾಡಿಲ್ವಾ? ನಿಮ್ಗೆ ಆಸೆ ಕನಸುಗಳಿರಲಿಲ್ವಾ? ಹಂಗಿರ್ಬೇಕು, ಹಂಗೆ ಬದುಕಬೇಕು, ಹಿಂಗೆ ಬದುಕಬೇಕಂತ? ಅದ್ರ ಮೇಲೆ ಫೋಕಸ್ ಮಾಡಿ.
ಒಂದು ಶರ್ಟ್ ಹರಿದೋದ್ರೆ ಬೇರೆ ತಗೊಳ್ತೀವಿ ನಾವು, ರಿಯಾಲಿಟಿ ಗೊತ್ತು, ಹರಿದೋಗಿದೆ, ಹೊಲ್ದ್ರೂ ತಡ್ಕೊಳ್ಳಲ್ಲ ಅಂತ ರಿಯಾಲಿಟಿ ಗೊತ್ತು, ಹೊಸದೇ ತೊಗೊಳ್ಬೇಕು ಅಂತ. ಅದೇ ಥರ ಯಾರೋ ನಮ್ಮನ್ನು ಬಿಟ್ಟು ಹೋದಾಗ ಬಲವಂತವಾಗಿ ಕಟ್ಕೊಂಡು ಬಲವಂತವಾಗಿ ಮಾತಾಡಿಸಿ ಇದು ಮಾಡಿ ಮಾಡೋಕ್ಕಾಗೋದಿಲ್ಲ. ಸೊ ಆ ಕಾರಣಕ್ಕೆ ಇಲ್ಲಿ ಇಬ್ಬರು ಫೇಲ್ಯೂರ್ಸ್ನ ಎಕ್ಸಾಂಪಲ್ ಕೊಟ್ಟೆ. ನಿಮ್ಮ ಥಾಟ್ ಪ್ರೊಸೆಸ್ ಆ ಫೇಲ್ಯೂರ್ನ ಒಪ್ಕೊಳ್ಳೋಕೆ ಆಗದೆ ಇರೋದ್ರಿಂದ ನೆಕ್ಸ್ಟ್ ಹೇಗೆ ಮೂವ್ ಆನ್ ಆಗಬೇಕು ಅದರ ಬಗ್ಗೆ ಯೋಚನೆ ಮಾಡದೇ ಇರೋದ್ರಿಂದ ನಿಮ್ಮ ಲೈಫ್ ಆಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದರೆ ಜಸ್ಟ್ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನೀವೆಲ್ಲ ಫ್ರೆಂಡ್ಸ್ಗಳಿಗೆ, ಬ್ರೇಕಪ್ ಆಗಿರ್ತಕ್ಕಂಥ ಫ್ರೆಂಡ್ಸ್ಗಳಿಗೆ ವಿಡಿಯೋ ಶೇರ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋದೇ ನನ್ನ ಆಸೆ. ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ಬಾಯ್.